ಸ್ನೇಹಿತರೆ ಕಿಡ್ನಿ ಡಯಾಲಿಸಿಸ್ ಮಾಡಿಸುವವರಿಗೆ ಮನೆ ಮುದ್ದೊಂದನ್ನು ನಮ್ಮ ಬೆಟ್ಟದ ಶಂಕರಪ್ಪನವರು ತಿಳಿಸಿಕೊಟ್ಟಿದ್ದಾರೆ ಮುಸುಕಿನ ಜೋಳ ಇದನ್ನು ನಾವು ಮೆಕ್ಕೆಜೋಳ ಅಂತಲೂ ಕರೆಯುತ್ತೇವೆ ಇಂತಹ ಮೆಕ್ಕೆಜೋಳದ ತೆನೆಯನ್ನು ಬಳಸಿ ಯಾವುದೇ ಖರ್ಚಿಲ್ಲದೆ ಕಿಡ್ನಿ ಸಮಸ್ಯೆಯನ್ನು ಸರಳವಾಗಿ ಪರಿಹರಿಸಿಕೊಳ್ಳಬಹುದಾಗಿದೆ ಎಂದು ಬೆಟ್ಟದ ಶಂಕರಪ್ಪನವರು ತಿಳಿಸಿದ್ದಾರೆ ಅವರು ಏನು ಹೇಳಿದ್ದಾರೆ ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ ನಮಸ್ತೆ ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟು ಶಂಕರಪ್ಪ ಅವರು ಮಾಡ್ತಾರಂತಹ ವಿಶೇಷವಾದಂತಹ ನಮಸ್ಕಾರ ಏನಪ್ಪ ಇವತ್ತು ವಿಶೇಷವಾದಂತಹ ನಮಸ್ಕಾರ ಇವತ್ತು ಗಿಡಮೂಲಕ ಹೇಳ್ತಾ ಇದ್ದೀವಿ ಅಂದ್ರೆ ಇವತ್ತು ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಕಿಡ್ನಿ ಪ್ರಾಬ್ಲಮ್ ಕಿಡ್ನಿ ಹೊರಟೋಗಿದೆ ಒಂದು ಕಿಡ್ನಿ ಹೋಗಿರುತ್ತೆ ಒಂದು ಕಿಡ್ನಿ ಡೈಲೈಸಿಸ್ಗೆ ಹೋಗ್ತಾರೆ ಅವ್ರಿಗೆ ವಾರಕ್ಕೊಂದ್ಸರಿ ಡಯಲೈಸಿಸ್ ಮಾಡಿಸಬೇಕು ತಿರ್ಗಾ ನೀರ್ನೆಲ್ಲ ತೆಗಿಬೇಕು ತಿರ್ಗಾ ಫ್ರೆಶ್ ಆಗಿ ಆ ಕಿಡ್ನಿನ ಮಾಡಬೇಕು ಅಂತಾರೆ ಅಂತೆ ಅವರು ಗಿಡಮೂಲಿಕೆ ಔಷಧಿಯಿಂದ ಆ ಡಯಾಲಸಿಸ್ ಹೋಗದೆ ಅದನ್ನ ಸರಿಪಡ್ಕೊಳುವಂತಹ ಒಂದು ಗಿಡಮೂಲಿಕೆ ಔಷಧಿ ಇದೆ ಅದನ್ನ ಪೂರ್ವಜರು ನಮ್ಮ ತಾತರ ಕಾಲದಿಂದ ಹೇಳ್ತಾ ಇದ್ರು ಈ ಅಂತ್ಯ ಔಷಧಿ ಏನ್ ಮಾಡ್ಕೋಬಹುದು ಅಂದ್ರೆ ಮುಸ್ಕನಿ ಜ್ವಾಲ ನಾವು ಮುಸ್ಕಿನ ಜ್ವಾಳ ಅಂತೀವಿ ಇದನ್ನ ಈ ಮುಸ್ಕೊಂಡು ಜೋಳದಲ್ಲಿರುವಂತಹ ಒಂದು ಗಿಡಮೂಲಿಕೆ ಔಷಧಿ ತುಂಬಾ ಅದ್ಭುತವಾದಂತಹ ಔಷಧಿ ಅಂತ್ಯ ಔಷಧಿ ಕಿಡ್ನಿಯಿಂದ ಒಳ್ಳೆ ನಿಮಗೆ ವಾಸಿ ಆಗುತ್ತಾ ಕಿಡ್ನಿ ಅಂತ ತಿಳ್ಕೊಬಹುದು ಖಂಡಿತ ವಾಸಿ ಆಗುತ್ತೆ ನೀವು ಎಷ್ಟು ಲಕ್ಷ ಖರ್ಚು ಮಾಡಿ ಡಯಾಲಿಸಿಸ್ ಮಾಡ್ತೀರಾ ಕಿಡ್ನಿಗೆ ಲಕ್ಷ ಗಟ್ಟಲೆ ಖರ್ಚು ಮಾಡ್ತೀರಾ ಇದು ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲಾ ಕಡೆ ರೈತರ ಕಡೆ ಬೆಳೆದಿರ್ತಾರೆ ನೀವು ತರಿಸ್ಕೋಬಹುದು ಯಾರ ಹತ್ರ ಆದ್ರೂ ಕೊಟ್ಟು ನೀವು ಸಾವಿರಾರು ರೂಪಾಯಿ ಖರ್ಚು ಏನೂ ಆಗಲ್ಲ ಇದನ್ನ ಕಂಟಿನ್ಯೂ ಒಂದು ತಿಂಗಳು ಒಂದು ತಿಂಗಳು ಇದನ್ನ ಮಾಡಿ ನೋಡಿ ಖಂಡಿತ ನಿಮಗೆ ಆ ಕಿಡ್ನಿಲಿರ ಸಮಸ್ಯೆ ನಿಮಗೆ ಡಯಾಲಿಸಿಸ್ ಹೋಗೋದೇ ಬೇಕಾಗಿಲ್ಲ ಅದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾಕಂದ್ರೆ ರಿಸರ್ಚ್ ಮಾಡಿದಾಗ ನಮ್ಗೆ ಕರೆಕ್ಟ್ ಆಗಿದೆ ನಮ್ಮ ಕೈಕಾಲು ಊದ್ಕೋತಾ ಇಲ್ಲ ಮುಖ ಊದ್ಕೋತಾ ಇಲ್ಲ ತುಂಬ ಚೆನ್ನಾಗಿದೆ ಹೊಟ್ಟೆ ಎಲ್ಲ ನಾರ್ಮಲ್ ಆಗೈತೆ ಅಂತ ನಿಮಗೆ ಕನ್ಫರ್ಮ್ ಆಗುತ್ತೆ ಹೆಂಗಪ್ಪ ಮಾಡೋದು ಅಂತ ಹೇಳಿದ್ರೆ ಇದನ್ನು ನೋಡಿ ಮುಸ್ಕಿನ ಜೋಳ ಇದನ್ನ ಬೆಳೀತಾರೆ ಮುಸ್ಕಿನ ಜೋಳ ಬೆಳೀತಾರೆ ಈ ಮುಸ್ಕಿನ ಜೋಳ ಹೆಂಗೆ ತಗೋಬೇಕಂದ್ರೆ ತುಂಬ ಬೆಳೀತಿರಬಾರ್ದು ತುಂಬ ಎಳಸಾಗಿ ಇರಬೇಕು ಅದನ್ನ ಏನು ಮಾಡಬೇಕು ಅಂದರೆ ನೋಡಿ ಈ ಥರ ಪೀಟೆ ಒಂದು ಚಿಕ್ಕ ಚಿಕ್ಕದಾಗಿ ಹಾಲಿರಬಾರ್ದು ಈ ಥರ ತಗೋಬೇಕು ತಗೊಂಡು ನೋಡಿ ಈ ಥರ ಇರುತ್ತೆ ಮುಸ್ಕಿನ ಜೋಳದಲ್ಲಿ ಈ ಥರ ಇರುತ್ತೆ ನೋಡಪ್ಪ ನೋಡಿ ನೋಡಿ ತರ ತಗೋಬೇಕು ತಗೊಂಡು ನೋಡು ದೇವರು ಪ್ರಕೃತಿನಲ್ಲಿ ಏನ್ ಕೊಟ್ಟಿದ್ದಾನೆ ಅಂದ್ರೆ ಎಲ್ಲಾ ಕಡೆನೂ ಕ್ಲೋಸ್ ಆಗಿದೆ ಇದಕ್ಕೆ ಏನಕ್ಕೆ ಆ ಮುಸ್ಕಿನ ಜೋಳಕ್ಕೆ ಅಷ್ಟು ಈ ಸೋಗಲ್ಲ ಬಿಡಿಸಿದ್ರು ಕೂಡ ಒಂದು ಹತ್ತು ಹದ್ನೈದು ಸೋಗ ಮೇಲೆ ಒಳಗಡೆ ಮುಸ್ಕಿನ ಜಳ ಬರುತ್ತೆ ಇದೊಂದು ದೇವರು ಪ್ರಕೃತಿ ನೋಡಿ ಇದನ್ನ ಈ ಜುಂಜು ಏನಕ್ಕೆ ಕೊಟ್ಟಿದೆ ಅಂದ್ರೆ ಮಳೆ ಬಿದ್ದಾಗ ಈ ಜೋಳದೊಳಗಡೆ ನೀರು ಬೆಳಬಾರ್ದು ಅದರಿಂದ ಈ ಜುಂಜು ಅದನ್ನ ಕಾಪಾಡಿಕೊಳ್ಳುತ್ತೆ ಅಂದ್ರೆ ಅದಕ್ಕೆ ಸೆಕ್ಯೂರಿಟಿ ಪಾದಗಾ ಅಂತ ಹೇಳ್ತಾರೆ ಇದನ್ನ ಇದು ಎಷ್ಟೊಂದು ಅದ್ಭುತವಾಗಿ ಕಿಡ್ನಿ ಕೆಲಸ ಮಾಡ್ತಾರೆ ಅಂದ್ರೆ ನೋಡಿ ನೀವೇನು ಮಾಡ ಅಷ್ಟಿಲ್ಲ ಇದನ್ನ ಸಂಪೂರ್ಣವಾಗಿ ಈ ತರ ಜೋಳ ಬಳತಿರಬಾರ್ದು ತಿನ್ನ ತೆನೀದಿರಬಾರ್ದು ಹಾಲು ಹಿಡಿದಿರ್ಬಾರ್ದು ತುಂಬಾ ಎಳಸಾಗಿರ್ಬೇಕು ಅಂತ ತರಿಸ್ಕೊಳ್ಳಿ ತರಿಸ್ಕೊಂಡು ನೀವು ಏನ್ ಮಾಡ್ಬೇಕು ನೋಡಿ ಇದನ್ನ ಸಂಪೂರ್ಣವಾಗಿ ಬಿಡಿಸಿ ಹಿಂಗೆ ಬಿಡಿಸ್ದಾಗ ನಿಮಗೆ ತೋರ್ಸಪ್ಪ ಇಲ್ಲಿ ಇದು ತೋರಿಸ್ದಾಗ ನಿಮಗೆ ಏನು ನೋಡಿ ಇದರ ತರ ಜುಂಜ್ ಬರುತ್ತೆ ಈ ಜುಂಜನ ಸಂಪೂರ್ಣವಾಗಿ ತಗೊಳ್ಳಿ ಈ ತಗೊಳ್ಳಿ ಜುಂಜನ ನೋಡಿ ಎರಡು ತರ ತಗೊಂಡ್ರೆ ಇನ್ನೂ ಜಾಸ್ತಿ ಬರುತ್ತೆ ನಾನು ಹೇಳ್ತೀನಿ ನೋಡಿ ಎರಡು ಇನ್ನೊಂದು ತೋರಿಸ್ತೀನಿ ನೋಡಿ ತಗೊಂಡಾಗ ನಿಮಗೆ ಆ ಜುಂಜು ಜಾಸ್ತಿ ಸಿಗುತ್ತೆ ನೋಡಿ ಇದರಲ್ಲೂ ಇದರಲ್ಲೂ ಜುಂಜ್ ಇದೆ ನೋಡಿ ನೋಡಿ ಇದ್ರಲ್ಲಿ ಇಷ್ಟು ಜುಂಜು ಸಿಗುತ್ತೆ ಏನು ಅದನ್ನ ಜುಟ್ಟು ಅಂತೀವಿ ನಾವು ಜುಂಜು ಅಂತೀವಿ ಜುಟ್ಟು ಅಂತೀವಿ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಕ್ಲೀನ್ ಆಗಿ ನೀರಲ್ಲಿ ತೊಳ್ಕೋಬೇಕು ತೊಳ್ಕೊಂಡಾಗ ತೊಳ್ಕೊಂಡಾಗ ಏನಾಗುತ್ತೆ ನೀಟಾಗಿ ನೀರಲ್ಲಿ ತೊಳ್ಕೊಳಿ ಒಂದ್ ಇಷ್ಟಿಷ್ಟು ಇಷ್ಟು ತೊಗೊಳ್ರಿ ಇದನ್ನ ಏನ್ ಮಾಡಬೇಕು ಇದೈತಲ್ಲ ಯಾವುದು ಇದನ್ನ ತೀಟೆ ಅಂತ ಒಳಗಡೆ ಇದನ್ನ ತೆನೆ ಅಂತೀವಿ ಇದನ್ನ ಹಾಲಿಡ್ದಿರ್ಬಾರ್ದು ತುಂಬಾ ಎಳಸಾಗಿರ್ಬೇಕು ಇದನ್ನ ಏನ್ ಮಾಡ್ಬೇಕು ಈ ತರ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಇದನ್ನ ತಗೊಂಡು ಇದನ್ನ ಚಾಕಲ್ಲಿ ಚಿಕ್ ಚಿಕ್ಕ ಚಿಕ್ ಚಿಕ್ಕ ಪೀಸ್ ಮಾಡ್ಕೊಳ್ಳಿ ಪೀಸ್ ಮಾಡ್ಕೊಬಿಟ್ಟು ಈ ಇದೈತಲ್ಲ ಜುಟ್ಟು ಈ ಚಗ್ನೂ ಕೂಡ ಅದೊಳಗಡೆ ಹಾಕಿ ಹಾಕ್ಬಿಟ್ಟು ಅರ್ಧ ಲೀಟರ್ ನೀರಿಡಿ ಅರ್ಧ ಲೀಟರ್ ನೀರು ಬಿಟ್ಟು ಎರಡು ತೆನೆ ಹಾಕಬಿಟ್ಟು ಇಷ್ಟು ಜುಂಡ್ ಹಾಕಿ ನೀರಿಟ್ಬಿಟ್ಟು ಚೆನ್ನಾಗಿ ಕೃಷಿ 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 ಅರ್ಧ ಲೀಟರ್ ನಿಮಗೆ ಕಾಲು ಲೀಟರ್ ಹಾಕೋಗಬೇಕು ಕಾಲಿ ಇಟ್ಟರೆ ಆಗೋದಾಗ ಏನು ಮಾಡಬೇಕು ಅಂದರೆ ಅದನ್ನು ಟೀ ಅಲ್ಲಿ ಸೋಸ್ಕೊಡ್ತೀವಿ ಸೋಸ್ಬಿಟ್ಟು ಆ ನೀರನ್ನ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದು ಕುಡ್ಕೋಬನ್ನಿ ನೀವು ಧೈರ್ಯವಾಗಿ ಕುಡಿರಿ ಕುಡ್ಕೊ ಬನ್ನಿ ನೀವು ಕುಡ್ಕೋ ಬೆಳಗ್ಗೆ ಒಂದು ಲೋಟ ಸಾಯಂಕಾಲ ಒಂದು ಲೋಟ ಕುಡ್ಕೊ ಬನ್ನಿ ನೀವು ಹೋಗೋರು ಆ ಕಿಡ್ನಿ ಸಮಸ್ಯೆ ಇರೋರು ಖಂಡಿತವಾಗ್ಲೂ ನೀವೇ ರಿಸಲ್ಟ್ ನೋಡ್ತೀರಾ ಆಸ್ಪತ್ರೆ ಹೋಗ್ಬಿಟ್ಟು ನಾನು ನಾರ್ಮಲ್ ಆಗಿದ್ದೀನಿ ಅಂತ ನಿಮ್ಗೆ ಖಂಡಿತ ನಿಮ್ಗೆ ಅದ್ರ ಕನ್ಫರ್ಮ್ ಆಗುತ್ತೆ ಇದನ್ನ ಖಂಡಿತ ಮಾಡ್ಕೊಳ್ಳಿ ಇದಕ್ಕೇನು ಲಕ್ಷಾಂತರ ರೂಪಾಯಿ ಕೊಡಬೇಕಾಗಿದ್ದಿಲ್ಲ ಏನೂ ಇಲ್ಲ ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನತೆಗೆ ಈಗ ವಿಶೇಷವಾದಂಥ ಔಷಧಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ ಇದರಿಂದ ತುಂಬಾ ಉಪಯೋಗ ಆಗುತ್ತೆ ಮಾಡ್ಕೊಳ್ಳಿ ಇನ್ನೊಬ್ಬರಿಗೆ ಶೇರ್ ಮಾಡಿ ಇದನ್ನ ಭಗವಂತ ನಿಮ್ಗೆ ಮಾಡಲಿ ಆ ಮಲೆಮಾರೇಶ್ವರ ನಿಮ್ಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಭಗವಂತ ಜೈ ಕರ್ನಾಟಕ ಜೈ ಮಾತೆ ಬೆಟ್ಟ ಸಂಕ್ರಪ್ಪ